ದೂರದಿಂದ ಬಂದಂತ ಸುಂದರಾಂಗಜ.
ಎಲ್ಲಿಗೆ ಹೊಂಟೆಪ್ಪ ಹರಿಗಾಡ್ಲಾಕ? ತಿನ್ನತಕ್ಕ ತಿಂದೇನೆ, ಮತ್ತೇನದು ಕೆಲಸ? ನಿನ್ನ ವಯಸ್ಸಿನಾಗಿದ್ದಾಗ ಎಷ್ಟು ದುಡಿಬೇಕು ನಾವು. ಮುಂಜಾನೆ ಐದು ಗಂಟೆ ಕೇಳ್ತಿದ್ದೇವೆ ನಾವು. ಚಂತನ ಬರೀ ಅಡ್ಡಾಡೋದೇ ಆಯಿತು ನಾವು, ಹರಿಗಾಡೋದೇ ನಿಂದು ಏನು ದಿರೇ ಕೆಲಸ ಇದೆ. ರಾತ್ರಿ ಬೆಳತನ ಗೇಮ್ ಆಡೋದು, ಮಾಲಿ ಹೋಗಿ ಬಿಡೋ ದೋಸ್ತರ ಜೋಡಣೆ ತಿರುಗಾಡೋದು.
ನಾ ದುಡಿತೀನೋ ಮರ, ದುಡಿತೀನಿ, ಸಾಲಿ ಕಲ್ತೀನಿ, ಇಲ್ಲ ಯಾವ ಜಾಬ್ ಸಿಗೋಲ್ಲ, ಆ ಕಡೆ ಈ ಕಡೆ ಹಾಕಿನಿ.
ಏನು ದುಡಿತೇವೆ ನೀನು? ದುಡಿತೀನಿ ದುಡಿತೀನಿ ಅಂತ ಹೇಳ್ತೀರಿ, ಇಪ್ಪತ್ತೈದು ವಯಸ್ಸಾಲಕ್ಕೆ ಬತ್ತು ಬರೀ ದುಡಿತೀನಿ ಅಂತ ಹೇಳ್ತೇಪ್ಪ. ಇಲ್ಲೋ ಕೆಲಸ ಅದು ಮಾಡ್ಬೇಕಿಲ್ಲ, ಆಡೋ ಟೈಮ್.
ರೀ ಮುಂಜ್ ಮುಂಜಾನೆ ಎದ್ಕೊಳ್ಳ ಏನ್ರಿ ಮಗನಿಗೆ ತಲೆ ತಿನ್ನತ್ತಾರ ಬಿಡ್ರಿ ಹೋಲಿ.
ಏವ ನೀ ಸುಮ್ಕೊಂಡ್ರೆ ನಿನಗೇನು ಗೊತ್ತಾಗ್ತದ?
ಅವನಿಗೆ ಬೈಲಾರ್ದ ನಿಮಗೆ ಏನು ಹೊಟ್ಟೆನ್ ಕರ್ಗೋದ ಇಲ್ಲೇನ?
ಏ ನಾನು ಬುಗ್ಗಳು ನನಗೆ ಗೊತ್ತಿರ್ತದ. ಏ ಹೋಗ ಹೋಗ, ಬರೀ ಇದೇ ಆಯ್ತು ಒಂದು ಬರೀ. ನೀನು ಅವನಂಗೆ ಹೋಗು, ನಿಮ್ಮನ್ನು ಸಾಕ ಅವ.
ಯಪ್ಪ ಬೈಬೇಡ ಯಪ್ಪ ಮೊಮ್ಮಗ, ಅವ್ನು ನೀನು ಮೊದಲು ನೀನು ಹಂಗೆ ಇದ್ದಿ, ಈಗ ಅವನು ಇವತ್ತ ನಾಳೆ ಶಾಣೆ ಆಗಿ ಅಕ್ಕನ.
ಏ
ಹಾ ಹಾ ಇಲ್ಲ ಅಪ್ಪುಪುರದ ಒಂದೇ ಮಗ ತಪ್ಪುಪುರ ಮಾಡೀವಿ, ಮಾಡಬೇಡ ಅಪ್ಪ ಹಂಗ.
ಅಕ್ಕನವ ಇರೋಲಕ್ಕ ಯಾವ ಅವನು ಅವನಿಗೆ ಹಿಂಗೆ ಹಿಂಗೆ ಮಾಡ್ತಿದ್ದೆ ನಾವು ತೀರಾ ಮಾಡಿ ಇಲ್ಲ ಅನ್ನೋದಲ್ಲ ತೀರಾ. ಈಗ ನೋಡ್ರಿ ಮೊದಲಿಗೆ ಎಷ್ಟು ತ್ರಾಸ.
ಇಲ್ಲ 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 ಹಾ ನೀನು ಮಾಡಿ ಮಾಡಿ ಇಲ್ಲ
ಅಲ್ಲ, ಸಣ್ಣವ್ರಿದ್ದಾಗ ಇವ್ರು ಮಾಡಿರೇನ್ರಿ ಹಂಗ?
ನೀವು ಈಗ ನೀವು ಇಬ್ರು ಕೂಡ ಹೆಂಗೆ ಮಾಡಿ ಕಿಸಿದ್ರೆ ನಾವು ಅಪ್ಪೊಬ್ರು ಮಾಡಿ ಅವ್ನ ಹಂಗೆ ಬೆಳೆಸಿರಿ ನೀವು.
ನಂಗಲ್ಲ ಹೊಟ್ಟೆಗೆ ಹಾಕೊಂಡಿನ. ಏನಿಲ್ಲ ಇಲ್ಲ, ಇವತ್ತಲ್ಲ ನಾಳೆಗೆ ಶಾಣೆ ಆಗಿ ಅಕ್ಕ ನನ್ನ ಮೊಮ್ಮಗ.
ನಾವು ಅವನಂಗಿದ್ದೇವೆ ಸಣ್ಣವ್ರಿದ್ದಾಗ, ನೀನೇ ಹೇಳಿ ನೋಡೋಣ.
ಹಾ ಇದ್ದಿ ನೀನ್ ನೋಡಿ ಅವ್ನು ಸಣ್ಣಾಗಿದ್ದಾಗ,
ಇಲ್ಲ ನಾ ಹೆಂಗೆ ಮಾಡ್ತೀನಿ ಅಂತ ಹೇಳ್ತಿ, ನಾ ಸಣ್ಣ ಇದ್ದಾಗ ಹೊಲ್ಗೊಳಗೆ ಹೋಗಿದ್ನಿಲ್ಲ,
ಹಾ ನೀ ನೋಡಿ ಅವನು ಸಣ್ಣಾಗಿದ್ದಾಗ ಹೋಗಂದ ಹೋಗಿಲ್ಲ, ಅವನು ಹೊಕ್ಕನ ನಾ ಇವತ್ತಲ್ಲ ನಾಳೆಗೆ.
ನೀನು ಇವನಂಗೆ ಮಾಡಿ.
ಬಾಳ ಆಟ ಆಟ ಅನ್ಬಾರ್ದು ಬಿಡ್ರಿ, ಹೋಲಿ.
ನಾ ರೊಣಸಬಾರ್ದು ಮುಂಜೆ ಏನಿಲ್ಲ, ಒಬ್ಬನ ನಾವು ಶಾಣೆನದಾನ.
ನೀವು ಇಬ್ರು ಕೂಡ ಬರೀ ಅವನ ಬಗ್ಗೆನೇ ಹೇಳ್ರಿ ನೀವು. ಆಯಿತು, ನೀವು ಹೇಳ್ದಂಗೆ ಕೇಳ್ತೀನಿ. ಅವ್ನು ಬರ್ಲಿ, ಅವ ಏನ್ರ ಲಪಡ ಗಿಪಡ ತೊಗೊಂಬರ್ರಿ ಮನೆಗೆ, ಅವಾಗ ಐತಿ ನಿಮಗೆ ಅವಂಗ ಕೂಡಿ ಐತಿ.
ಇಲ್ಲ ಮುಂದಿನ ನೋಡ್ತೀವಿ ಶಾಣೆ ಅಕ್ಕ ನನ್ನ ಮೊಮ್ಮ.
ಹೇಳ್ತೀನಿ ಮುಂದೆ ಗೊತ್ತಾಕದು, ಹಾಂ ಮುಂದೆ ನೋಡಾಕ.
ಕುಂದ್ರ ಅಪ್ಪಿ, ಕ್ಯಾಪ್ ಎಲ್ತಾನೆ
ಏ ಮರೆ ಎಷ್ಟೆಲ್ಲ ಹಾಳಾಗ್ತವ್ರು ಬರು ನೀ ಒಳ್ಳೆಯಲ್ಲ. ಏನು ಸಂಜೆ ಹೊಸ ಬೈಕ್ ತಂದೆ?
ಹಾಂ, ಹೊಸ ಬೈಕ್ ತಂದೆ ಅಣ್ಣ.
ಏನು ನಿನ್ನೆ ಇದ್ದಿದ್ದಿಲ್ಲ ಇವತ್ತು ಮಂದಿ?
ಹಾಂ ಅಣ್ಣ, ಹಂಗೆ ತಂದೆ, ಹಂಗೆ ದೋ ನಂಬರ್ ಬಿಸ್ನೆಸ್ ಅದಪ್ಪಿ ನಮ್ಮ ಹಂಗೆ
ಅಬ್ಬಾ ಬಾ ನಿನ್ನೆ ಇದ್ದಿದ್ದಿಲ್ಲ ಇವತ್ತು ಮಂದಿ.
ಹಂಗೆ ಅದು ಕಾಲು ಚೇಂಜ್ ಆಗ್ಬಿಡ್ತು ಒಮ್ಮೆ.
ನೋಡ ನಮ್ಮ ದೋಸ್ತ ನಿನ್ನೆ ಇದ್ದಿದ್ದಿಲ್ಲ ಇವತ್ತು ಬೈಕ್ ತೊಗೊಂಬಂದ ಹೊಸದ.
ಬರ್ಲ್ಯಾ, ಹೊಕ್ಕಿನ ಸ್ವಲ್ಪ ಬ್ಯಾಂಕ್ನಾಗ ಕೆಲಸ ಅದ.
ನಿಂದ್ರು ನಿನ್ನ ಬರ್ದ ಈಗ ಬಂದಿ.
ಇಲ್ಲ, ಬ್ಯಾಂಕ್ನಾಗ ಕೆಲಸ ಅದ, ಹೋಗ್ಬೇಕು ನಾ.
ಈ ಮಗನ್ ಬಲ್ ದಿನ ಒಂದು ರೂಪಾಯಿ ಇರ್ತಿದ್ದಿಲ್ಲ, ಇವತ್ತು ಬೈಕ್ ಬಂದ ತೆಗಿಸಿ ನೋಡು ಒಂದು ಇಟ್ಟು ಕುಂದ್ರಲ್ಲ ನೀನು.
ಎಲ್ಲಿದ್ ಬಂತಲ್ಲ ಬೈಕ? ನಿನ್ನೆ ಇದ್ದಿದ್ದಿಲ್ಲ ಅಂತೆ ಬೈಕ.
ಎಲ್ಲ ದೋ ನಂಬರ್ ದಂದ ಅದಾವ ನೀನು.
ಏನು ಮಾಡ್ದನ?
ಅದು ಮೊಬೈಲ್ದಾಗ ಆನ್ಲೈನ್ ಬೆಟ್ಟಿಂಗ್ ಆಡ್ತಾನ ವಿಮಾನ ಹಾರ್ಸ ವಿಮಾನ ಸುಮ್ಮನೆ.
ಹ್ಞೂ ಹ್ಞೂ ಅದೇಂಗಲ್ಲ ವಿಮಾನ ಹಾಕ್ಸೋದು?
ಏ ಮೊನ್ನೆ ನಾನು ಐದು ಸಾವಿರ ಗೆದ್ದೀನಿ ಅದ್ರೊಳಗೆ.
ಹೌದಾ?
ನಿನ್ನ ಮೊಬೈಲ್ ಮೊಬೈಲ್ ಐತೇನ?
ಆಯ್ತಲ್ಲ, ಹೆಂಗದ ರೊಕ್ಕ ಹಾಕ್ಬೇಕ ನಾವು?
ಹಾಂ, ಆ ಮೊಬೈಲ್ ಐತಿ. ಹಾಂ, ರೊಕ್ಕ ಮೊದಲು ಅದಕ್ಕೆ ಡೆಪಾಸಿಟ್ ಮಾಡ್ಬೇಕು.
ಹ್ಞೂ
ಅದು ವಿಮಾನ ಹಾರ್ತದ ಸುಮ್ಮನೆ, ಎಷ್ಟು ಮ್ಯಾಗ ಹಾರ್ತದಲ್ಲ ಅಷ್ಟು ರೊಕ್ಕ ಬರ್ತಾವೆ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಟುಬಕ್ ಅಂತ ಬಿತ್ತೈತೆ ತಿಳ್ಕೊ, ಒಂದು ರೂಪಾಯಿ ಬರ್ದಲ್ಲ. ಅವ ಇದ್ರೊಳಗೆ ಗೆದ್ದಾನ ಅದನ್ನ ಬೈಕ್.
ಹೌದಾ?
ಹಾಂ, ದಿನ ಇಲ್ಲ ನಮ್ಮ ಜೋಡಿ ಕೂತಾಡ್ತಿದ್ದ.
ಹಾಂ
ನೀನು ರಾತ್ರಿ ಅಂದಿದ್ದ ನನಗೆ ನಾಳೆಗೆ ಒಂದು ಹೊಸ ಬೈಕ್ ತರ್ತೀನಿ ಅಂತ, ಅದ್ರಾಗೆ ತಂದು ನಾವು. ನಿನಗೆ ಕಳಿಸ್ತೀನಿ ನೋಡು, ಡೌನ್ಲೋಡ್ ಮಾಡ್ಕೊ, ವಾಟ್ಸಪ್ ಹಾಕ್ತೀನಿ ನೋಡು.
ಹೌದಾ?
ಹ್ಞೂ ಹಾಂ, ಇದೆ ನೋಡು.
ಇದೆಲ್ಲ
ಹಾಂ ಹಾಂ, ಹೇಳೋದು ಕೇಳು, ಕಟ್ ಮಾಡಿ ಇಷ್ಟು ಸಾಕು.
ಬಂದವಲ್ಲೇ
ಹಾಂ, ಮತ್ತು ನಾ ಹೇಳಿದ್ನಿಲ್ಲ
ಒಂದಲೇ ಹತ್ತು ಸಾವಿರ ರೂಪಾಯಿ ಒಂದು.
ನೋಡಲ್ಲಿ, ಎರಡು ಸಾವಿರ ಹಾಕಿದ್ದೆ, ಹತ್ತು ಸಾವಿರ ಬಂದು. ಮತ್ತೇನು ಡಾಬಾ ಪಾರ್ಟಿ ಬಾ ಮತ್ತೆ.
ಹೋಗುವ ಬರ್ರಿ ಬರ್ರಿ ಹೋಗ್ ಬರ್ರಿ.
ಮತ್ತು ಫಸ್ಟ್ ಪೇಮೆಂಟ್ ಆಗ್ಯದ.
ನಿನಗ
ಏನು ದೋಸ್ತ, ಮತ್ತೇನು ಡಾಬಾ ಮಾಡಿ ಹಿಂಗೆ ಕೂತಿ
ಈ ಅಕೌಂಟೆ ಒಂದು ಲಕ್ಷದ ಹೋದಲ್ಲಪ್ಪ.
ಹೋದುವ ನೋಡಿ ಆಡ್ಬೇಕಿಲ್ಲ, ಹೆಂಗೆ ಮಾಡ ಮತ್ತೆ?
ಕಾಮೂಲು ಗೊತ್ತಾಗಲ್ಲಪ್ಪ, ಒಂದು ಲಕ್ಷ ರೂಪಾಯಿದೆಲ್ಲ ಹೋದು.
ಹುಟ್ಟು ಡಮಾರ್ ನಾಲ್ಕು.
ಹ್ಞೂ ಮರ
ಹೆಂಗೆ ಕೇಳಿಪ್ಪ, ಅಂಜಿಕೆ ಬರ್ತೈತೆ ನನಗೂ.
ಕೇಳ ಕೇಳ ಎಲ್ಲಿ ಬಾ ನಂಗೆ ಕೇಳ ನಂಗೆ ಬೇಕಾಗ
ನಿಮ್ಮ ಅಪ್ಪ ತಳಗನ ಬೈತಾನೆಪ್ಪ ನನಗೆ. ನೀನ ಕೇಳು. ಹ್ಞೂ ಯಾಕೆ
ಐವತ್ತು ಸಾವಿರ
ರೀ ರೀ
ಹಾಂ ಯಾಕೆ?
ಏನಿಲ್ಲ ರೀ, ಒಂದು ಮಗನಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಬೇಕಾಗೈತೆ.
ಹಾಂ ಆ ಎಲ್ಲಿ ಇರ್ತಾರ್ರಿ? ಐವತ್ತು ಸಾವಿರ ಹತ್ತು ನಿಮ್ಮ ಅಪ್ಪನ ಮನೆ ತಂದೇನೆ?
ಏನೋ ತಗೋತಾನತ್ ಕೊಡ್ರಿ, ಏನೋ ತಗೋತಾನ
ಏನು ತಗೋತಾನ? ಏನು ಸಣ್ಣ ಹುಡ್ರಿಗೆ ಇದು ಕೇಳ್ದಂಗೆ ಐದು ರೂಪಾಯಿ ಕೇಳ್ದಂಗೆ ಕೇಳ್ತಲ್ಲ, ಐವತ್ತು ಸಾವಿರ ಹತ್ತು.
ಮಾಡಬೇಡ ಕೊಡ್ರಿ.
ಏನ ನೀ ಹಂಗೆಲ್ಲ ನೀ ಸಲ್ಗಿ ಕೊಡಬೇಡ ಅವಂಗ.
ಏನಿಲ್ಲ ಆಡ್ರಿ ಕೊಡ್ರಿ, ಇದೊಂದು ಸಲ ಕೊಡ್ರಿ, ಇದು ಒಂದು ಸಲ ಕೊಡ್ರಿ, ಇದು ಒಂದು.
ಅವ್ನು ತಿಂದು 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 ಚಂದ ದನ ಆಗ್ಯಾನ, ಕೊಡಂಗಿಲ್ಲ.
ಕೊಡಂಗಿಲ್ಲ, ನಾ ಮನೆ ಬಿಟ್ಟು ಹೋಗ್ತೀನಿ.
ಒಟ್ ಹೋರಿ ಇಬ್ರು ಕೊಡುವರಿ ನೀವು.
ಏ ಬ್ಯಾಡ ಬೇಡ ಯಪ್ಪ ಯಪ್ಪ ಯಪ್ಪ, ಏಯ್ ಹಂಗೆ ಮಾಡ್ಬೇಡ್ರಿ, ಹೋಗ್ತಾನ ಮಗ.
ಏ ಹೋಗ ಹೋಗ ನೀನು ಹೋಗ, ಅವ್ನು ಸಾಕಾಗಿ ನೀವು ಇಬ್ರು ಕಾಲಾಗ.
ಏ ಯಪ್ಪ ಅಯ್ಯ ಬಂದರ ಬರ್ರಿ,
ಅವ್ನು ಇನ್ನೇ ಬಂದರೆ ಬಾ, ನಿನ್ನ ಮನೆಗೆ ಬಂದ್ರೆ ನಿನ್ನ ಕಾಲು ಕಟ್ತೀನಿ ಮಗನ. ಆ ರೊಕ್ಕ ಉದುರ್ತಾವ ನಾ ಗಿಡದಾಗ ಜಾಡ್ಸ್ಲಕ್ಕ.
ಹೋಗ್ಬೇಡ ಬಾ, ಇಷ್ಟು ಕೊಡ್ತೀನಿ ಮಗ ರೀ.
ಹಾಂ ಒಯ್ದ ಆಗ ಹೋರಿ.
ಹೋದ ನೋಡ್ರಿ, ನೀವೇನಾರ ಮಾಡ್ತೀರಿ ಒಟ್ಟ ಅವನಿಗೆ ಕರ್ಕೊಂಬರ್ ಬರ್ರಿ ಹೋಗಿ.
ಮೊದಲೇ ತಲೆ ನಮಗೆ ತಲೆ ಪೂರ್ತಿ ಕೆಟ್ಟದೀಗ ಇಬ್ಬರ ಕಾಲಾಗ.
ಏನ್ ಕಡ್ತೈತಿ ನಿಮ್ ತಲೆ? ಒಂದ್ ಐವತ್ತು ಸಾವಿರ ರೂಪಾಯಿ ಕೊಟ್ರಿ ಮಗನಿಗೆ ಏನ್ರ ಹಾಕಿತ್ತೇನೆ?
ಏ ಏ ನೀನ ಏನು ಗಿಡ ಹಚ್ಚಿ ನನ್ನ ಅಡ್ಗಲ್ ಜಡಕ್ಕ ಮಗನ.
ಹೋಗ್ರಿ, ಮಗನಿಗೆ ಕೊಡ್ತೀರಿ, ಯಾರಿಗಾರ ಕೊಡ್ತೀರನೇ?
ಮಮ್ಮ, ಓ ಮಮ್ಮ,
ಏ ಬಾರೋ ಒಳಿದವ್ರ ಬಾರೋ.
ಮಮ್ಮ ಒಂದು ಹೆಲ್ಪ್ ಆಗ್ಬೇಕಿತ್ತು ಮಮ್ಮ.
ಹ್ಞೂ ಏ ಹೇಳಪ್ಪ, ನಿನಗಿಲ್ಲ ಅಂತ ನಾನು ಹೇಳ ಏನು?
ಮಮ್ಮ ಒಂದು ಐವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು ನನಗೆ, ಅರ್ಜೆಂಟ್ ಅರ್ಜೆಂಟ್.
ಐವತ್ತ ಐವತ್ತ ಏ ಹುಚ್ಚ, ನೀ ಐವತ್ತು ಯಾಕೆ ಒಂದು ಲಕ್ಷ ಕಂಡೆ ಕೊಡ್ತೀನಿ ನಿನಗೆ, ವಿಚಾರ ಮಾಡುತ್ತೆ.
ಹ್ಞೂ ಹ್ಞೂ ಏ thanks ಮಮ್ಮ, thanks. ಹಾಂ ಹಾಂ
ಏ ನಿನಗಂದ್ರೆ ಇಲ್ಲ ಅಂತ ನಾನು. ಆದ್ರೆ ಏನಾಗಿತ್ತು ಅಂತಂದ್ರೆ ಒಂದು ಸ್ವಲ್ಪ ಅದು ಅಂಡರ್ವೇರ್ ಹದತ್ತ, ಅದನ್ನ ಹೊಲ್ಕೊಂಡು ಕುಂತಿದ್ದೆ.
ಹಾಂ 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 ಹಾಂ
ಸ್ವಲ್ಪ ಹದತ್ತೆ ಅಷ್ಟೇ, ಸ್ವಲ್ಪ ಹರಿದತ್ತಿದ್ದು, ಸ್ವಲ್ಪ ಹೊಲ್ಕೊಂಡ್ಬಿಟ್ನಂದ್ರೆ ಅದು ಹೊಲಿ.
ಹ್ಞೂ ಇದು ಹರ್ದದ ಮಮ್ಮ ಹಂಡ್ರೆಡ್.
ಹ್ಞೂ ಹರದತ್ತೆ ಹಿಂದೆ ಕಾಣುತ್ತೆ, ಅದ್ರ ಸಂಬಂಧ ಇದು ಹೊಲ್ಯಾಕತ್ತಿದ್ದೆ. ಹ್ಞೂ ಈ ಇಲ್ಲಿ ಹಾಕೊಳಂಗಿಲ್ಲ ಇದನ್ನ, ತಳಗ ಹಾಕೋದು ಇದನ್ನು, ನೀ ಇಲ್ಲಿ ಹಾಕ್ತಿಲ್ಲ ಇದನ್ನು. ಟಾಪಿಗೆ ಏನಿದು ಅಂಡರ್ವೇರ್ ಅಂಡರ್ವೇರ್ ಅಪ್ಪ ಇಲ್ಲ ನೋಡ್ರಿ, ಇದೈತಲ್ಲ ಇದು ಸ್ವಲ್ಪ ಹಿಡಿದನ್ನ ಆ ಕಡೆ ಜಗ್ಗಿ ಹಿಡಿ, ಇದು ಹೊಲ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಅಂದ್ರೆ ಡಿ ನನಗೆ ಯಾರೂ ಇದ್ದಿಲ್ಲ ನೋಡಿ, ಸಿಕ್ತು ಹಾಕೊಂಡು.
ಹುಷಾರು ಮಮ್ಮ, ಚೂಚಿ ಕೈಗೆ ಚುಚ್ಚಿತ್ತು.
ಇಲ್ಲ ಇಲ್ಲ ಚುಚ್ಚಂಗಿಲ್ಲ.
ಐದು ಸರ್ ಮಾಮ.
ಒಂದು ಲಕ್ಷ ಕೊಡ್ತಂತ ಹೇಳಿ ನಾನು ಸ್ವಲ್ಪ ಹಿಡಿದು ಮುಗಿದುಕೊಂಡು ನನಗೆ ಮೊದಲು ಕೊಟ್ಟ ಮೊದಲು ಕೆಲಸ ಒಂದು ಲಕ್ಷ ರೂಪಾಯಿ ಮ್ಯಾಗ ಕೊಡ್ತೀನಿ ನಾ.
ಹ್ಞೂ
ಈಗ ಮತ್ತೆ ಲೋನ್ ಹಾಕ್ಸಿ ಮೊನ್ನೆ ಇದೈತ್ರ ಮೇಲೆ ಇದನ್ನೆಲ್ಲ ತಂದು ಆರ್ ಸಿ ಸಿ ಮಾಡಿ ಕೋಬಾ ಮಾಡ್ಸಂದ್ರೆ ಅವ್ರು ಕೋಬಾ ಬೇಡ ನಾನು ಅವೆಲ್ಲ ಕರೆಕ್ಟ್ ಆಗೋಲ್ಲ, ಕೋಬಾ ಬೇಡ ನನಗೆ, ಸ್ಲ್ಯಾಪ ಹಾಕ್ತಂತಂದು ಹೇಳೀನಿ.
ಹಾಂ ಹ್ಞೂ
ಒಂದು ಒಂದೂವರೆ ಏನೋ ಕೊಡ್ತಂತ ಹೇಳ್ಯಾರ ನಂಗೆ.
ಹಾಂ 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 ಏಟು?
ಹ್ಞೂ, ಒಂದೂವರೆ ಕೋಟಿ ರೂಪಾಯಿ ಎಲ್ಲ.
ಒಂದೂವರೆ ಕೋಟಿ ಮಾಮ?
ಹ್ಞೂ, ಎಲ್ಲ ಸ್ಯಾಂಕ್ಷನ್ ಐತೆ ಬಾಬಾ ಇದಕ್ಕೆ.
ಸ ಹ್ಞೂ
ಇದು ಜನತಾ ಪ್ಲಾಟ್ಲ ನಂದು ಒಬ್ಬಂದ ಹೈಟ್ ಕಾಣಬೇಕು ಮನೆ ಎಲ್ಲ ಅಡ್ಜಸ್ಟ್ ಮಾಡೀನಿ. ಈಗ ಈ ತಗಡು ಒಂದು ಸ್ವಲ್ಪ ಬೆಂಡಾಗ್ಯಾವ, ಒಂದು ತೆಗೆದು ಕೋಬಾ ಹಾಕ್ಸ್ಬಿಡ್ತೀನಿ. ಕೋಬಾನೇ ಬೆಸ್ಟ್ ಅನಿಸುತ್ತೆ ನನಗೆ. ಕೋಪ ಅದು ಎಲ್ಲ ಹಣ್ಣು ಹಂಪ್ಲ ಎಲ್ಲ ಹಾಕಿ ತಿರುತ್ತಾರೆ.
ಕೋಪ ಅಂದ್ರೆ ಮಾಮ?
ಮೊದಲಿದ್ದವು ಗಚ್ಚಿನ ಮನೆ ಅಂತ ಬರ್ತಿದ್ವು, ಗಚ್ಚಿನ ಮನೆ ಅಂತ ಬರ್ತಿದ್ವು.
ಹ್ಞೂ
ಈಗ ನೀವೆಲ್ಲ ಸಿಮೆಂಟ್ ಎಲ್ಲ ಮಾಡತ್ತೀರಿ ಅಷ್ಟೇ.
ಮುಗೀತಿಲ್ಲ ಮಾಮ?
ಈಗ ಮುಗಿತಿಲ್ಲ, ಸ್ವಲ್ಪ ಐತಿ ಇಲ್ಲಿ ಇಲ್ಲಿ ತನಕ ಬರೋಕಲ್ಲ, ದಂಡಿಗೆ ಬರೋಕಲ್ಲ ಅದು ದಂಡಿ ನೋಡಿಲ್ಲ.
ಹಾಂ
ಈ ಶೆಡ್ ಐತಲ್ಲ ಇದು, ಇದು ಕಷ್ಟ ಹಿಂದೆಲ್ಲ ಮತ್ತೆ ಈ ಶೆಡ್ಡಿಗೆ ಅಷ್ಟೇ ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ಯಾರ ಅವ್ರು.
ಹಾಂ ಹಾಂ. ಯಾರು ಮಾಮ?
ಅಯ್ಯೋ, ನಮ್ಮ ಭಾರಿ ಕ್ಲೋಸ್ ಅವರು.
ಯಾರು?
ಈ ಮುನ್ಸಿಪಾಲ್ಟಿಯಾಗ ಇರ್ತಾರೆ ಅವರು.
ಹ್ಞೂ
ಬ್ಯಾಂಕ್ನವ್ರಿಗೆ ಹೇಳಿ, ಅವ್ರು ಬ್ಯಾಂಕ್ ಬ್ಯಾಂಕ್ನವ್ರು ಅವ್ರು ಹೇಳಿ, ಆ ಬ್ಯಾಂಕ್ನವ್ರು ಅವ್ರು ಅವ್ರಿಗೆ ಹೇಳಿ, ಎಲ್ಲರೂ ಬ್ಯಾಂಕ್ನವ್ರು ಎಲ್ಲರೂ ಕೂಡ.
ಹ್ಞೂ ಅಮ್ಮ ಅದು ಕೊಡತ್ತೀಗ ಐವತ್ತು ಸಾವಿರ ಅರ್ಜೆಂಟ್ ಐತಿ ಮಾಮ.
ಏ ನಿನ್ನ ಸ್ವಲ್ಪ ತಡಿ, ಇದು ಅಂಡ್ರರ್ ಹೊಲಿತನ ತಡಿ ಒಂದು ಸ್ವಲ್ಪ. ಹಂಗೆ ಬ್ಯಾಂಕ್ನವ್ರು ಸಹಿತ ಅರ್ಜೆಂಟ್ ಕೊಡಂಗಿಲ್ಲ ನನಗೆ, ನಾ ಅಟ್ಲೂ ಕೊಡತ್ನಿ. ಇದೊಂದು ಏನು ಒಂದು ಎರಡು ರೌಂಡ್ ಐತಿ, ಈ ಕಡೆ ಕಾಲಿಂದ ಆತಿ, ಈ ಕಡೆ ಒಂದು ಕಾಲಿಂದ ಒಂದು ಹೊಲ್ಕೊಂಬಿಟ್ನಿ ಅಂದ್ರೆ ಸೆಂಟ್ರ್ ತನಕ ಬರುತ್ತೆ ಅಷ್ಟೇ.
ಹಾಂ
ಇದು ಸೆಂಟ್ರ್ ತನಕ ಆಗಿಬಿಡ್ತಾರೆ, ಮುಗದ ಹೊತ್ತು.
ಇಲ್ಲಿ ಜಗ್ ಹಿಡಿಲ?
ಹಾಂ, ಜಗ್ಗಿಡಿ ಜಗ್ಗಿಡಿ, ಹಾಂ ಜಗ್ಗಿಡಿ ಸ್ವಲ್ಪ.
ಇಡ್ಲೆ ಯಾವತ್ತಾಗ ಜಗ್ ಹಿಡಿ ಅಂದಲ್ಲ ಮಾಮ ನೀನೇ.
ಈಗ ಅದನ್ನ ಹೊಲಿಬೇಕು ನೋಡಿ ನಾನು. ಅಲ್ಲಿ ತನಕ ಕುಂಡಿರ್ತೆ.
ಏ ಮಾಮ ಆಮೇಲೆ ಹೊಲ್ಕೊ, ನೀನು ರೊಕ್ಕ ಕೊಡ್ಬಾ ನಾನು.
ಏ ತಡಿ ಮರಿ, ಅಂಡ್ರವೇರ್ ಸುದ್ದ ಆಗುತ್ತೆ. ಇದು ಯಾವಾಗ ನೀನು ಅಂಡ್ರವೇರ್?
ಏನು ಮಾಮ ರೊಕ್ಕ ಇಲ್ಲ ಅಂತ ಹೇಳ್ಬೇಕಿಲ್ಲ, ಸುಮ್ಮನೆ ನಾನು ಕಾಡ್ಸಕತ್ತಿಲ್ಲ.
ನನ್ನ ಕಡೆ ರೊಕ್ಕ ಇಲ್ಲ ಅಂದೆ ನಾನು. ಆ ಕಡೆ ಜಾಗ ನೋಡಿದಿಲ್ಲ, ಅದ್ರ ಮೇಲೆ ಒಂದೂವರೆ ಕೋಟಿ ರೂಪಾಯಿ ಕೊಡೋದಾರ ಈಗ. ಏ ಹುಚ್ಚ ಹುಚ್ಚ ಅನ್ಬೇಕು, ಶಾಣೆ ಅನ್ಬೇಕು ನಿನಗೆ. ನಾನು ಹರಿದ ಅಂಡ್ರವೇರ ಹೊಲದ ಹಾಕೊಳಕತ್ತೀನಿ, ನನ್ನ ರೊಕ್ಕ ಕೇಳ್ತದ ಮೇಲೆ ನೀ ಎಷ್ಟು ಶಾಣೆ ಇರ್ಬೇಕು.
ಮಾಮ ಮನಿ ಪತ್ರ ಏನ್ರ ಅದಾವನ?
ಶೆಡ್ ಕೊಟ್ಟಿನ, ಬ್ಯಾಂಕಿಗೆ ಕೊಟ್ಟಿನ ಅವನ್ನ, ಅದ್ರ ಮೇಲೆ ಒಂದೂವರೆ ಕೋಟಿ ರೂಪಾಯಿ ಬರುತ್ತೆ. ಬಾರೇ ಅಪ್ಪ, ಸಿಟಿ ಬರ್ಬೇಡ ಬಾರು, ಮುಂದಿನ ವರ್ಷ ಕೊಡ್ತೀನಿ ಬಾ, ಲೋನ್ ಸ್ಯಾಂಕ್ಷನ್ ಆಗತ್ತೆ ಬಾರೋ ತಮ್ಮ.
ಬಂದೆ ತಡಿ ಮಾಮ. ಇಲ್ಲ
ಏ ಬಾರೋ, ಕೊಡ್ತೀನಿ ಬಾರೋ. ಏ ಏ ಕಂದ ಬಾರ, ಏಯ್ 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 ಬಾ, ಕೊಡ್ತೀನಿ ಬಾ, ಕೊಡ್ತೀನಿ ಬಾರೋ.
ಹೋಗಮ್ಮ ಹೋಗು.
ಹುಚ್ಚ ನನ್ನ ಮಗ, ನಾನಾ ಒಂದು ಇಡ್ಲ್ಯಾಗ ನಾಲ್ಕು ಭಾಗ ಮಾಡಿ ನಾಲ್ಕು ಹೊತ್ತು ತಿನ್ನಾಕತ್ತೀನಿ, ಬಂದ ನೀವು ಅಷ್ಟು ಕೊಡು ಇಷ್ಟು ಕೊಡು ಅಂತಂದು. ಲೇ ಬರೀ ಐದುನೂರು ರೂಪಾಯಿ ಇದ್ರೆ ಊರಿಗೆ ಬೆಂಕಿ ಹಚ್ಚು ಮಗ ನಾನು. ಇವನು ನಾವು ಸ್ವಲ್ಪ ಹರಿದು ಎಲ್ಲ ಪೂರ್ತಿ ಹರಿದು ಹೋದಲ್ಲಿ ಇವ.
ಹೆಂಗಾರ ಯಾರ ಕಡೆ ಸಿಗಲ್ ರೊಕ್ಕ? ನಿನ್ನ ಕಡೆ ಅದಾವ ನಾನು?
ನನ್ನ ಕಡೆ ಇಲ್ಲ, ನನ್ನ ಕಡೆ ಬಿದ್ದು ಪಡೆಗೆ ನಾನು ಉಸು ಸೋತ್ ಕೇಸಿ.
ಯಾರ ಸಾಲ ಎಲ್ಲ ಕೊಡ್ತಾರ ನೋಡು.
ಸಾಲ ಕೊಡೋರು ಅದರ ಬಡ್ಡಿ ಭಾಳ ಆಗುತ್ತೆ. ನಾನು ಹತ್ತರ ಬಡ್ಡಿಯಪ್ಪ ವಾರಕ್ಕೆ ಹತ್ತು ಸಾವಿರ ತೊಗೊಂಡು ಒಂದು ಸಾವಿರ ಬಡ್ಡಿ ಕಟ್ಬೇಕು. ಒಂದು ಲಕ್ಷಕ್ಕೆ ಹತ್ತು ಸಾವಿರ ಬಡ್ಡಿ ಕಟ್ಬೇಕು ವಾರ.
ಯಾರ ಮನೇಲಿ ಅದು?
ಏ ದೊಡ್ಡ ಸೌಕರ್ಯದಾರ ಬಾ ಇಲ್ಲಿ, ಊರ ನಂಬರ್ ಒನ್ ಬಡ್ಡಿ ಆಡೋರು ಇವ್ರ.
ಹ್ಞೂ
ನಮಸ್ಕಾರ.
ಬಾರೋ ಸಂಜು.
ಹಾಂ ಏ ಅಣ್ಣ ಅದನ,
ಅಣ್ಣ ಇಲ್ಲ ಹೊರಗೆ, ಏನಿತ್ತು ಕೆಲಸ?
ಸ್ವಲ್ಪ ಕೆಲಸ ಇತ್ತು ಅದಕ್ಕೆ,
ಅಮೌಂಟ್ ಬೇಕಾಗಿತ್ತು ರೀ ಅದು.
ಹೌದಾ?
ಸ್ವಲ್ಪ ಅಮೌಂಟ್ ಬೇಕಾಯ್ತಾ, ಅದ್ರ ಸಲ ಕೇಳಾಕತ್ತಿದ್ದೆ.
ತಡಿ, ಅಣ್ಣಗೆ ಹೋಗಿ ಭೇಟಿ ಆಗಿ ಬರ್ತೀನಿ, ಏನಂತಾನೆ ಕೇಳಿ ಹೇಳ್ತೀನಿ ತಡಿ.
ಹಾಂ ಹಾಂ ಕೇಳು.
ಅಣ್ಣ ಅಣ್ಣ,
ಹಾಂ ಬಂದೆ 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 ಬಂದೆ. ಹೇಳ್ತಮ್ಮ,
ಹೊರಗೆ ಯಾರೋ ಕಸ್ಟಮರ್ ಬಂದಾರಣ್ಣ, ಅಮೌಂಟ್ ಬೇಕಿತ್ತು.
ಎದ್ರ ಸಂಬಂಧ? ಅಮೌಂಟಾ?
ಹ್ಞೂ
ಕರ್ಸ್
ಬಾ.
ಕರ್. ಇವ್ರೇನು
ಇವ್ರೇನು
ಏನು ಕೆಲಸ ಮಾಡ್ತಾನಿವ?
ಅದೇ ಅಣ್ಣ ಇವ್ರದ್ದು ಹೇಳು.
ನಾ ಕೆಲಸ ಏನು ಮಾಡಂಗಿಲ್ಲ ರೀ.
ಮತ್ತು ಕೆಲಸ ಮಾಡ್ಲಾರ ಮತ್ತು ಸಾಲ ಹೆಂಗೆ ತುರ್ಸಿದ ಹಂಗೆ ತೊಗೊಂದಿಂದ?
ನಮ್ಮ ಅಪ್ಪಾರ್ದು ಐದು ಎಕರೆ ಹೊಲ ಐತ್ರಿ.
ಎಲ್ಲ ಹೊಲ ಐತಣ್ಣ ಹೊಲ.
ಹೊಲ ನಮ್ಮ ಅಪ್ಪರ ಹೆಸ್ರು.
ಯಾರ ಹೆಸ್ರ ಮ್ಯಾಗೈತೆ ಹೊಲ? ಪರಿಚಯ ನಿಮ್ಮ ಹುಡುಗ?
ಪರಿಚಯ ಅದ.
ಅಲ್ಲ, ನಮ್ದೆಲ್ಲ ವ್ಯವಹಾರ ಹೇಳಿಲ್ಲ.
ಏ ಗೊತ್ತೈತಣ್ಣ ಎಲ್ಲ ಅವನಿಗೆ.
ಗೊತ್ತೈತಣ್ಣ, ಮೊದಲು ಇಸ್ಕೊಂಡಿದ್ದೆ.
ಐದು ಲಕ್ಷ.
ಐದು ಲಕ್ಷ ಬೇಕಾಯ್ತ.
ಐದು ಲಕ್ಷ?
ಹಾಂ ರೀ.
ಐದು ಎಕರೆ ಹೊಲ ಇಟ್ಕೊಂಡು ಐದೇ ಲಕ್ಷ?
ಐದು ಲಕ್ಷ ಸಾಕ್ರಿ, ಮುಂದೆ ಇಸ್ಕೊತೀನಿ ರೀ.
ಐದೇ ಸಾಕಣ್ಣ.
ಐವತ್ತು ಲಕ್ಷ ತಗೋ,
ಬ್ಯಾಡ್ರಿ, ಐದು ಕೊಡ್ರಿ, ಐದು ಲಕ್ಷ ಕೊಡ್ರಿ ಸಾಕು.
ಬಡ್ಡಿ ಗೊತ್ತದಿಲ್ಲ ನಮ್ದೆಲ್ಲ.
ಏ ಗೊತ್ತೈತೆ ಅಣ್ಣ, ಗೊತ್ತೈತೆ.
ಹತ್ತರ ಬಡ್ಡಿ ಅಂತಾರೆ, ಸ್ವಲ್ಪ ಕಮ್ಮಿ ಮಾಡಿಲ್ಲ ಏನ್ರಿ?
ಏ ನಡಿ, ಹೋಗಿ ಹೋಗು.
ಏ ಮೊದಲೇ ಹೇಳಿ ಇಲ್ಲಿ ನಿನ್ಗೆ ಹತ್ತು ರೂಪಾಯಿ. ಇಲ್ಲ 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 ಅಣ್ಣ, ತಗೋತಾನೆ.
ಏ ನಮ್ದೆಲ್ಲ ಹೇಳಿ ಕರ್ಕೊಂಬರ್ಬೇಕು ಹಂಗೆಲ್ಲ.
ಇಲ್ಲ ಇಲ್ಲ ಅಣ್ಣ, ಇಲ್ಲ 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 ತಗೋತಾನೆ.
ನಮ್ಮ ಒಳಗೆ ಕರ್ಕೊಂಬರೋತ್ನೆ, ನಮ್ದೆಲ್ಲ ರೂಲ್ಸ್ ಹೇಳಿ ಕರ್ಕೊಂಬರ್ಬೇಕು ನೀ.
ಇಲ್ಲ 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 ತಗೋತಾನೆ ತಗೋತಾನೆ.
ಇಲ್ಲ ಇಲ್ಲ ರೀ, ಕೊಡ್ರಿ ಕೊಡ್ರಿ. ಇಲ್ಲ ಇಲ್ಲ, ಕೊಡ್ತೋತ್ ನೋಡ್ರಿ.
ಹೇಳಿ ನಾಡ್ರಿ, ಎಲ್ಲ ಮಾತಾಡಿ ಕಟ್ತಿಲ್ಲ
ಸೋಮವಾರ ಟು ಸೋಮವಾರ, ಇವತ್ತು ಸೋಮವಾರ, ಮುಂದಿನ ಸೋಮವಾರ ಐವತ್ತು ಸಾವಿರ ರೂಪಾಯಿ ಬಡ್ಡಿ ಕಟ್ಬೇಕು. ನೀ ಯಾವಾಗ ದುಡ್ಡಿ ದುಡ್ಡು ಕೊಡ್ತೀಯಲ್ಲ ಆ ವಾರನೂ ಕಟ್ಬೇಕು.
ಕಟ್ತಿಲ್ಲ ಹೇಳು.
ಡ್ರಾದಾಗ ತೋರಕ ಈಗ ಒಂದು ಎರಡು ಮೂರು ನಾಲ್ಕು ಐದು.
ಹಾಂ ಹಾಂ
ಕೇಳಿಲ್ಲಿ, ರೊಕ್ಕ ಮುಟ್ಟೋಕ್ಕಿಂತ ಮೊದಲು ವಿಚಾರ ಮಾಡು.
ನೋಡು, ನೀ ನಿನ್ನ ಮತ್ತೆ ನನ್ನ ಸಾವಿರದ
ಕೊಡ್ತೀನಿ ರೀ, ಕೊಡ್ತೀನಿ ರೀ,
ಅಲ್ಲ, ನೀವು ಕೊಡ್ಲಿಕ್ಕಂದ್ರೆ ಈಗ ಇಲ್ಲದ ನಮ್ಮ ತಮ್ಮ ಪ್ರತಿ ಸೋಮವಾರ ದಿವಸ ಐವತ್ತು ಸಾವಿರ ರೂಪಾಯಿ ಬಡ್ಡಿ ಬರ್ಬೇಕು. ಬರಲಿಲ್ಲ ಅಂದ್ರೆ ನಿಮ್ಮನ್ನ ನಿಮ್ಮ ಮನ್ಯಾನವ್ರು ತೊಗೊಂಬಂದು ಅವ್ರು ಏನು ವ್ಯವಸ್ಥೆ ಮಾಡೋದು ಮಾಡ್ತಾರ.
ನೋಡಲಿ
ಹಂಗಿದ್ರೆ ರೊಕ್ಕ ಮುಟ್ರಿ ನಮ್ಮ ಕಡೆ ವ್ಯವಹಾರ ಮಾಡ್ರಿ, ಇಲ್ಲಕ್ಕೆ ಮಾಡಬೇಡ್ರಿ.
ಕಟ್ತಿಲ್ಲಪ್ಪ ಮತ್ತೆ ಅಣ್ಣ, ನಮ್ಮ ದೋಸ್ತುಗಳ ರೊಕ್ಕ ನನಗಲ್ಲ.
ನನಗೆ ಗೊತ್ತಿಲ್ಲ, ನೀನು ದೋಸ್ತು ನೀನು ನಿಮಗೆ ಗೊತ್ತು,
ಹೆಂಗೆ ವಿಚಾರ ಮಾಡು
ಕೊಡ್ತೀನಿ ಕೊಡ್ತೀನಿ ರೀ ನಾನು
ಕೊಡ್ತೀರಿಲ್ಲ?
ನೋಡು ಮತ್ತೆ.
ಏ ಸಂಜು, ನೀವು ನಡ್ರಿ.
ಸಿದ್ದು ನೀನು ನಡಿ, ಬಂದೆ ನಡಿ.
ವ್ಯವಹಾರ ಗೊತ್ತಲ್ಲ ಏನನ್ನ ಕಂಡೀಷನ್.
ಏ ಗೊತ್ತದ್ರಿ.
ಮೊದಲೇ ಅಣ್ಣ ಫುಲ್ ಡೇಂಜರ್, ವಾರಾಗಣ ಬಡ್ಡಿ ತಪ್ಪಬಾರ್ದು.
ಏ ಗೊತ್ತ. ಏ ತಪ್ಸೋದಿಲ್ಲ, ನಾ ಜವಾಬ್ದಾರಿ ಅಂತ ಹೇಳಿ ನಾನು.
ನೆನಪೈತಿಲ್ಲ ಬಡ್ಡಿ ಏನನ್ನೋದು ಜವಾಬ್ದಾರಿಯಾ?
ಹಾಂ ಅದು ಬಂದು ನನಗೊಂದು ಎರಡು ಲಕ್ಷ ಕೊಡ್ತಿಲ್ಲ ಮತ್ತೆ ಸಾಲ.
ಕೊಡ್ತೀನಿ ಬಾ.
ಹುಷಾರ್ಲಿ ನೋಡಪ್ಪ ಈಗಾರ ಮೂವತ್ತ ಬ್ಯಾಡ ಹೇಳೋದು ಕೇಳು.
ಸುಮ್ಮಿರು, ಅಲ್ಲೇ ಬರ್ತಾವ ಒಮ್ಮೆ ಗೊತ್ತು, ಒಮ್ಮೆ ಒಮ್ಮೆ ಬರ್ತಾವ. ಸುಮ್ಮಿರು ನೀನು,
ಹೇಳ ಅದಕ್ಕೆ ಹೊಯ್ಕೋತ ಹೊಕ್ಕೋ ಹಿಂಗೆ ಅಂದಿದ್ ನೀನು.
ಸುಮ್ಮಿರು ಒಮ್ಮೆ, ಸುಮ್ಮ ಇರಾಕೆ ಏನು ಬೇಕು ನೀನು? ಹೋದು ರೊಕ್ಕ
ಬಿಡು, ಹೊಡ್ಕೊಂಡು ಏನು ಮಾಡವ? ನಾ ಹೇಳ್ದಾಗ ಸಾಕು, ಕಟ್ ಮಾಡೋದ್ರೆ ಕಟ್ ಮಾಡೋದಿಲ್ಲ, ಬಿಡ್ತೀಯಪ್ಪ ಹಂಗೆ ಹಾರ್ತ ಹಾರ್ತ ಐತಿ.
ಹೆಂಗೆ ಮಾಡೋದು? ಐದು ಲಕ್ಷ ರೂಪಾಯಿ
ನನಗಂದ್ರೆ ಈ ಆಟಕ್ಕಿಲ್ಲ ನೋಡಪ್ಪ, ನೀ ಹೆಂಗೆ ಮಾಡ್ತಿ ಹೆಂಗೆ ಬಿಡ್ತಿ ಗೊತ್ತಿಲ್ಲ.
ಓ ಎಲ್ಲಿಂದ ತರಲು, ಎಲ್ಲಿಂದ ತರಲಿ, ಹೆಂಗಪ್ಪ ಏನು ಮಾಡೋದು?
ನನಗಂದ್ರೂ ವಾರದ ಬಡ್ಡಿ ಕಟ್ಟೋದು ಹೋಗಿ ಕ್ಲಿಯರಾಗಿ. ಅವ ಅಂದ್ರೂ ಒಯ್ದು ಕುಂದರ್ಸಂತ ಮನೆ ಏನ್ರ ಮಾಡು. ಅವಾಗ ಹೇಳ್ದಾಗ ಕೇಳಲಿಲ್ಲ. ಹೇಳ ಹೇಳ ಎದ್ರ ಹೇಳ ಎರಡು ಸತ.
ಯಪ್ಪ ಬಾ, ಯಾಕ ಮಾರಿ ಸಣ್ಣ ಮಾಡಿಲ್ಲ, ಊಟ ಮಾಡ್ಬಾ.
ನಾವೆಲ್ಲ ಆಮೇಲೆ ಮಾಡ್ತೀನಿ.
ಬಾ ಬಾ, ಮಧ್ಯಾಹ್ನ ಆಗಿತ್ತು, ಬಾ ಊಟ ಮಾಡ್ಬಾ.
ವಲ್ಲ ಬೇ,
ಅಯ್ಯ ಇಟ್ಟಾಗ ಚಿರ್ತಿಪ್ಪ, ಇಟ್ಟಾಗ
ನಾವಲ್ಲ ಮಾಡ್ತೀನಿ, ಹೊಟ್ಟೆ ಹಸ್ತ ಮಾಡ್ತೀನಿ, ನೀವು ಮಾಡೋಗು.
ಇಟ್ಟಾಗ ಸಿಟಿ ಬರಾತಿ.
ಇಸ್ಕೊಂಡ ಏನಪ್ಪರ ಏನ ಅವ ತೊಗೊಂಡನ ರೊಕ್ಕ, ಅವ ತೊಗೊಂಡನ ಎಲ್ಲಿ ರೊಕ್ಕ?
ಬರ್ತಿ ಕಸ್ಟಮರ್ ನೀನು. ಭಾಳ ಮಂದಿ ನೋಡಿ ನಾನು.
ಅಣ್ಣ ಇದೇ ಮನೆ ನೋಡು ಅವ್ರದ್ದು.
ಕರಿ ಅವನು ಒಳಗದ. ಏನ್ ಕೊಡ್ತೀನಿ ಕರಿ ಅವನ.
ಸಿದ್ದು
ಐದು ಲಕ್ಷ ರೂಪಾಯಿ ಕೊಟ್ಟಾನ ನಿಮ್ಮ ಮಗಗ್ರಿ.
ಹಾ, ಐದು ಲಕ್ಷ
ಐದು ಲಕ್ಷ ಇಸ್ಕೊಟ್ಟಿದ್ದ ಕಾಕ.
ಹ್ಞೂ ರೀ,
ಯಪ್ಪ, ಎದಕ್ಕೂ
ಗೊತ್ತಿಲ್ಲ ಕಾಕ, ಮನ್ಯಾಗ ಏನೋ ಪ್ರಾಬ್ಲಮ್ ಅದ ತಕ್ಷಣ ಇಸ್ಕೊಂಡಿದ್ದ ಐದು ಲಕ್ಷ.
ಯಾರು ನಮಗ?
ಹಾಂ, ಸಿದ್ದುನ ಇಸ್ಕೊಂಡಿದ್ದ.
ಹೇಳಿನ್ರಿ ನಾನು ಆಲ್ರೆಡಿ. ನಮ್ದು ಏನು ವ್ಯವಹಾರ ಐತಿ ಆ ಪ್ರಕಾರ ಇದ್ರೆ ಅಯ್ಯಪ್ಪ ರೊಕ್ಕ ಇಲ್ಲಿ ಬೇಡ ತೇನ ಅವಂಗ. ನಾ ಜವಾಬ್ದಾರಿ ತೇಣ ನೀವ
ಎಲ್ಲಿ ಕಾಕ ಸಿದ್ದು?
ಯಾ ಅದು ಇರಲ್ಲ, ನೀ ಯಾಕೆ ಯಾವ ಕೇಳಿದ್ರೆ ಎದ್ರ ಸಂಬಂಧ ಕೊಡಿಸಿ? ಏ ಏ ಬರ್ರಿ, ಏ ಇಲ್ಲಿ ಬೇಕ್ರೆ. ಏ ಸೋಮಕೊಂಡ್ರು ಸರಿ, ನೀನು ಪೊಲೀಸನ್ನ ಕರೆಸ್ತಿ. ಏ ಬರ್ರಿ, ಏ ಏ ಬರ್ರಿ, ಏ ಏ ಬಿಡು ಮಾರಾಯ ನೀ ಸರಿ.
ಅವನ. ಹಾ,
ಬಿಡ್ರಿ ಬಿಡ್ಸ್ಕೊರಿ.
ಏ ಬಿಡು, ಏ ಏ ಬಿಡು, ಏ ತಮ್ಮ ಬಿಡು, ಏ ಸರಿ. ಏ
ಭಾಳ ಮಾತಾಡ ನೀನು, ರೊಕ್ಕ ಕೊಟ್ಟು ಮಾತಾಡು.
ಏ ನೀ ಯಾರು ಕೇಳಿಕೊಟ್ಟು ಇವ ಕೇಳಿಲ್ಲ, ಇವ್ ಇಸ್ಕೋನಿ.
ಇಲ್ಲ ಇಲ್ಲ ನೋಡಿ.
ಹೊಡಿ ಹೊಡಿ ಸರಿ
ಹೊಡಿಬೇಡ.
ಸರಿ, ಇವ್ನು ತೊಗೊಂಡಲ್ಲ ಎಲ್ಲ ಕೋಸಲಿ ಯಾರು ತೊಗೊಂಡಲ್ಲಿ ಅವನ.
ಸರಿ, ಏ ಸರಿ, ಏ ಸರಿ ಅಲ್ಲೇ, ಸರಿ, ಏ ಸರಿ.
ಮುಗಿತೇನ್ರಿ ಅಪ್ಪ, ನಿಮ್ ಕಾಲ್ ಮುಗಿತೀನ್ರಿ.
ನಾ ಯಾವ್ದು ಅರ್ಥ ಮಾಡ್ಕೊ ಇಲ್ಲಿ ತಂಗಿ, ನಮ್ಮ ವ್ಯವಹಾರ ಹೆಂಗೆ ಅದಾವು. ಬಿಡ್ರಿ ಬಿಡ್ರಿ, ಇವ್ರ ಹೆಣ್ಮಕ್ಳು ಹೇಳ್ಕೊಂಡಾರ ಹತ್ತು ದಿವ್ಸನ ತೊಗೊಂಬಂದು ರೊಕ್ಕ ಕೊಡ್ತೀನಿ ಅಂತ ಹೇಳ್ಯಾರ.
ನನ್ನ ಕಿಮ್ಮತ್ತೇನು? ಇಡೀ ಓಣ್ಯಾಗೆ ಕಿಮ್ಮತ್ ಕಳೆದು ಬಿಟ್ಟ. ಕೊಡ ಒಂದು ಕಿಲೋಮೀಟರ್ ಕೊಡ ಕಿಲೋಮೀಟರಿಗೆ.
ಅಣ್ಣ ಒಂದು ಫೋನ್ ಮಾಡ್ತೀನಿ, ಫೋನ್ ಕೊಡ್ರಿ.
ಹಲೋ.
ಹಲೋ ಶಶಿ,
ಹಾ, ಯಾವ ಸಿದ್ದು?
ಬಂದೇ ಇಲ್ಲ ನಾ ಬೆಂಗಳೂರು ಬಂದೀನಿ, ಮೆಜೆಸ್ಟಿಕ್ನಾಗ ಬಸ್ ಸ್ಟ್ಯಾಂಡ್ ಇದ್ದೀನಿ.
ಬಂದ್ರ?
ಹಾಂ, ಯಾಕಡೆ ಬರ್ಬೇಕು
ಇದು ಪೀನಾ ಸೆಕೆಂಡ್ ಸ್ಟೇಜ್ ಗೊತ್ತಲ್ಲ?
ನಂಗೆ ಗೊತ್ತಿಲ್ಲ. ಪೀಣ್ಯ
ಪೀನಾ ಸೆಕೆಂಡ್ ಸ್ಟೇಜ್.
ಅಲ್ಲ?
ಹಾ ಹಾ, ಪೀನಾ ಸೆಕೆಂಡ್ ಸ್ಟೇಜ್ ಅಲ್ಲಿ ಬಸ್ ಇರ್ತಾವ, B M T C bus.
ಹಾಂ,
B M T C bus ಹತ್ಕೊಂಡು ಬಂದ್ಬಿಡು.
ನನ್ನ ಕಡೆ ರೊಕ್ಕ ಇಲ್ಲ ಸಿಸಿ. ಇವಂಗ ಅಣ್ಣಾಗ ಇದೇ ನಂಬರ್ಗೆ ನೂರು ರೂಪಾಯಿ ಫೋನ್ಪೇ ಮಾಡ, ನಾ ಇಸ್ಕೊಂಬರ್ತೀನಿ ಅಣ್ಣ ಕಡೆ.
ಫೋನ್ ಹಾ ಸರಿ ಆಯ್ತಾ, ಫೋನ್ ಪೇ ಮಾಡ್ತೀನಿ ಸರ್ ನಾನು.
ನೂರು ರೂಪಾಯಿ ಫೋನ್ಪೇ ಮಾಡಿದ್ದಾರೆ ನನ್ನ ನಂಬರ್ ಬಂತ್ರಾ?
ಹಾ ಆಯ್ತು.
ಹಾಂ ಬಂತ್ರಿ.
ಹಾಂ, ನೂರು ರೂಪಾಯಿ ಕೊಡ್ರಣ್ಣ. Thanks ಅಣ್ಣ. ಹಾಂ,
ಗಾಲಿ ಗಾಲಿ
ಎಷ್ಟು ನಮ್ದು ಆಧಾರ್ ಕಾರ್ಡ್ ಅಡಲ್ಲ.
ಯಾವೂರ?
ಬಿಜಾಪುರ.
ಬಿಜಾಪುರ. ಹಾಂ, ಮೊದಲೇ ದೇವ್ರಪ್ಪರಿಗೆ ಈ ಕಡೆ ಬಂದಿಲ್ಲ, ಒಬ್ಬನೇ ಬಂದೆ ಏನ?
ನಿಂದವ್ರು
ಬ್ಯಾಗ?
ಬ್ಯಾಗ್ ರೂಮ್ನೇ ಅದ.
ಹ್ಞೂ ಹ್ಞೂ.
ನೀವೇನು ಇದೇ ಸದ ಕೆಲಸ ಮಾಡ್ತೀರೇನು?
ವಿಧಾನಸೌಧ ಮುಂದೆ ಫೋಟೋಗ್ರಾಫರ್ ಅದೇನ್ರಿ ನಾ. ಫೋಟೋ ಹೊಡಿತಾರಲ್ಲ ಫೋಟೋಗ್ರಾಫರ್.
ಯಾರ್ದು ರೀ?
ಹಾಂ, ಇಲ್ಲಿ ಬಂದಿರ್ತಾರಲ್ಲ ಪ್ರವಾಸಿಗರು.
ಯಾರ್ದು ರೀ?
ಇಲ್ಲಿ ಎಲ್ಲಿರ್ತೀನಿ, ಯಾವ ಏರಿಯಾದಾಗ ಇರ್ತಿ?
ಪಿಣ್ಯ.
ಹೌದಾ, ರೂಮ್ನಾಗ ಇರ್ತಾರನ?
ಹ್ಞೂ,
ಎಷ್ಟು ಮಂದಿ ಇರ್ತೀರಿ ರೂಮ್ನಾಗ?
ನಾಲ್ಕು ಮಂದಿ.
ನಾಲ್ಕು ಮಂದಿ. ಪೇಮೆಂಟ್ ಗಿಮೆಂಟ್ ಏಟ್ ಬರ್ತದ ತಿಂಗಳ?
ಈಗ ಹುಡ್ಕಾಕ್ ಬಂದೇನಿ ರೀ ಕೆಲಸ.
ನಾ ಈಗ ಹುಡ್ಕ್ಯಾರ ಬಂದೆ. ಬರ್ತೇನೆ ಒಂದು ಕಡೆ ಕರ್ಕೊಂಡು ಹೋಗಿ ಕೆಲಸ. ಸುಮ್ಮ ಬರೀ ಮಕ್ಕಳು ನೋಡಿ, ಏನು ಕೆಲಸ ಇರಲ್ಲ, ಪೇಮೆಂಟ್ ಚಲೋ ಕೊಡ್ತಾರೆ.
ಮೊನ್ನೆ ಹಿಂಗೆ ಮಾಡ್ರಿ, ಲಾಸ್ಟ್ ಟೈಮ್ ದೋಸ್ತು ಕರ್ಕೊಂಡು ಹೋದ್ರೆ ಹಿಂಗೆ ಬರೀ ಮಕ್ಕಳದ ತಿಳ್ಕಿಸಿಂದ ಹಾರ್ಟ್ ಅಟ್ಯಾಕ್ ಕಲಾಸ ಆಗ್ಯಾನ್ರಿ ಅಲ್ಲೇ.
ಹೌದಾ? ಅವು ಬೇರೆ ಕಡೆ ಹೋಗಿರ್ಬೇಕಲ್ರು.
ಬಿಡ್ಲಾರಿ ಒಂಬತ್ತು ಮಂದಿ ಅಂತಾರೆ.
ಅಂದ್ರೆ ಹಗಲ ರಾತ್ರಿ ಕಷ್ಟಪಡ್ಬೇಕ್ರಿ ಅಲ್ಲಿ. ನೀನು ಬರ್ಬೇಕಿಲ್ಲ ಮತ್ತೆ ಎಲ್ಲ ನೋಡಕ್ಕೆ ಜಿಮ್ ಗಿಮ್ ಮಾಡಿ ಕಾಣ್ತದ. ಹಾಂ, ಬರೀ ಮಕ್ಕಳದಟ್ಟೆ ಮತ್ತೇನು ಕೆಲಸ ಇಲ್ಲ ಅಲ್ಲಿ. ಪೇಮೆಂಟ್ ಚಲೋ ಕೊಡ್ತಾರೆ ನೋಡು. ನಾಲ್ಕು ದಿನ ಮಾಡಿದ್ರೆ ಎರಡು ಸಾವಿರದ ಆರುನೂರು ರೂಪಾಯಿ ಬೀಳ್ತದೆ. ಮೈಗೆ ಹಚ್ಚೋಳಕ್ಕೆ ಸಾಬಾನ, ಅರ್ಬಿಗೆ ಹಚ್ಚೋ ಸಾಬಾನ, ತಲೆಗೆ ಹಚ್ಚೋಳಕ್ಕೆ ಕೊಬ್ಬರಿ ಎಣ್ಣೆ ಎಲ್ಲ ಕೊಡ್ತಾರೆ. ಹಚ್ಚಿ ಪದ್ಧತಿ ಮಸಾಜ್ ಮಾಡ್ತಾರೆ.
ಇಲ್ಲ ಹೋಗ್ಕಂದ್ರೆ ಯಾವ್ದಾರು ಕಂಪ್ನಿ ಮಾಡ್ತೀನಿ ರೀ, ಆರಾಮ್ ಇರ್ತೇನೆ.
ಏ ಇಲ್ಲಿ ಕಂಪ್ನ್ಯಾಗ ಹೋದ್ರಾಗ ಪೇಮೆಂಟ್ ಏನು ಪುರಟ್ ಬೀಳಲ್ಲ.
ಸುಮ್ಮಿರು ಓ ಮರ, ಮೊದಲೇ ಸಾಲ ಟೆನ್ಷನ್ ಇದೆ, ಸುಮ್ಮನೆ ತಲೆ ಹೇಳ್ತೀನಿ ಅಂತೆಲ್ಲ ಕಡೆ.
ನೀ ನಮ್ಮ ಭಾಗದ ಅಂತಂದು ಹೇಳಕತ್ತೀನಿ, ಖುಷಿ ಪಡ್ತಾರೆ.
ಏನು ಬಾಗ್ದವ ಅಣ್ಣ? ಸುಮ್ಮನೆ ಮೊದಲೇ ಐದು ಲಕ್ಷ ರೂಪಾಯಿ ಸಾಲ ಊರು ಬಿಟ್ಟು ಓಡಿ ಬಂದೆ ನಾನು.
ನಿಮ್ಮ ಮಕ್ಕಳು ತುಂಬ ನೀವು ಮಾಡ್ಕೊಂಡಿರ್ತೀರಿ. ನಮ್ಮ ಮ್ಯಾಗ ಓದಾಡೋದು ನಾನು ಏನು ಮಾಡಮ್? ನಾನು ನಿನಗೊಂದು ಬದುಕಕ್ಕೆ ಒಂದು ದಾರಿ ಹೇಳಕತ್ತೀನಿ, ಇಲ್ಲಿ ಬಾರ್ಪ ಪೇಮೆಂಟ್ ಜಾಸ್ತಿ ಸಿಗ್ತಾ ಅಂತೇಳಿ.
ಸುಮ್ಮಿರು ಬೇಡ ಅಣ್ಣ,
ಏ ಮರೆ ನನ್ನ ಮ್ಯಾಗ ಓದಾಡ್ತಿಲ್ಲ ಮರೆ. ನಮ್ಮ ದೋಸ್ತ್ ಎರಡು ಲಕ್ಷ ಮಾಡಿದ, ಎಲ್ಲ ಕೂಡ ಒಂದು ತಿಂಗಳೇ ತೀರಿಸಿದ. ಅವ್ನು ನೋಡಕ್ಕೆ ಸರ್ ಕೆಂಪು ಗುಂಡು ಗುಂಡ್ಕಿದ್ದ ಆಟೆ.
ಸುಮ್ಮರು ಅಣ್ಣ, ನಿನ್ ಕಾಲ್ರ ಬೀಳ
ಒಳ್ಳೆ ಭವಿಷ್ಯ ಐತೆ ಅಂತ ಹೇಳಕತ್ತೀನಿ ನಿಮ್ಗೆ.
ಅಲ್ಲ, ಕಾಲ್ರ ಮುಗಿಲ ಹೇಳ
ಈಗ ಇಲ್ಲಿ ನೋಡು, ಸಾಲ ಯಾರಿಗಿಲ್ಲ ಅಂತ ಟೆನ್ಷನ್ ನೋಡಿ, ಎಲ್ಲರಿಗೂ ಸಾಲ. ನಿಂದಾಗ ಭಾಳ ಆದ್ರೆ ಒಂದು ನಿಂದು ಯಾವ ಎರಡುವರೆ ತಿಂಗಳ ನಿನ್ನ ಸಾಲನೇ ಬಗೆಹರಿತದ ನೋಡು.
ಅಣ್ಣ. ನೀ ಎಷ್ಟು ವರ್ಷ ಐತಿ ಇಲ್ಲಿ ಬಂದು? ನೀ ಎಷ್ಟು ವರ್ಷ ಐತಿ ಇಲ್ಲಿ ಬಂದು?
ನಾ ಹತ್ತು ವರ್ಷ ಆಯ್ತು ಮರಿ ಇಲ್ಲೇ ಅದೀನಿ.
ಅವ್ರು ಬಂದವರಿಗೆಲ್ಲ ಇದೇ ಕೆಲಸಕ್ಕೆ ಹಚ್ಚಾಕತ್ತಿ ನೀನು?
ಅಂದ್ರೆ ಹುಡುಕ್ಯಾಡ್ತಿರ್ತೀನಿ ಗಾಡಿ ಗಾಡಿ ಅಡ್ಡಾಡಿ ಎಲ್ಲೆಲ್ಲಿ ಯಾವ ಪ್ಲೇಯರ್ಗಳು ಚಲೋ ಸಿಗ್ತಾವ ಅಂತೇಳಿ.
ಎದಕ್ಕೆ ಮಾಡಿ ಸಾಲ?
ತಿಂಡಿ ಹೆಚ್ಚಾಗಿ ಮಾಡೀನಿ ಬಿಡೋಣ, ನಾನು ತಿಂಡಿ ಹೆಚ್ಚಾಗಿ ಮಾಡೀನಿ. ಯಾಕೆ ನಂಗೆ ತಿಂದಿದೆ?
ಐದು ಲಕ್ಷ ರೂಪಾಯಿ ಹತ್ತು ವರ್ಷ ದುಡಿದ್ರು ಮುಟ್ಟಂಗಿಲ್ಲ. ಇಲ್ಲಿ ಹೇಳ್ತೀನಿ ಕೇಳು, ಸುಮ್ಮ ನಾನು ಕೂಡ ಬಾ. ಎಲ್ಲ ಕೂಡ ಎರಡುವರೆ ತಿಂಗಳೇ ನಿಮ್ಗೆ ಹಿಂಗೆ ಮುಟ್ಟಿಸ್ತೀನಿ ನೋಡಿ ನೀ ಸಾಲ. ನೀನು ಒಳ್ಳೇದಕ್ಕೆ ಹೇಳೋದು ಏನಿಲ್ಲ. ಅಲ್ಲಿ ಕೊಬ್ಬರಿ ಎಣ್ಣೆ ಕೊಡ್ತಾರ, ಜಳಕ ಮಾಡಕ್ಕೆ ಸಾಬಾನ ಟಾವೆಲ್ ಕೊಡ್ತಾರ, ಮತ್ತೆ ಒರ್ಸ್ಕೊಳಕ್ಕೆ ಮುಖಕ್ಕೆ.
ನಾ ಸುಮ್ಮ ಕುಂದ್ರೋಣ, ನಾ ಸುಮ್ಮ ಸುಮ್ಮ ಕುಂದ್ರೋಣ, ಸುಮ್ಮ ಕುಂದ್ರೋಣ.
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು, ಬೆಟ್ಟಿಂಗ್ ಆಡಿ ಹೆಲ್ ತಿನ್ನು, ಬದುಕೋದು ಕಲಿಯೋ ಮಳ್ಳ ಮಗನ.
ನಾ ಬೆಟ್ಟಿಂಗ್ ಅಂಗಡಿ ಅಂತ ಹೆಂಗೆ ಗೊತ್ತೈತೋಣ ನಿನಗೆ?
ನಿನ್ನ ಮುಖ ನೋಡಿದ್ರೆ ಗೊತ್ತಾಗಲ್ಲ. ನಿನ್ನ ಮುಖ ನೋಡಿ ಹೆಂಗ್ಯದ, ಬಾದಾಮಿ ಮಂಗ್ಯಂದು ಕ್ಯಾಂಪ್ ಮುಕ್ಕಳದಂಗೆ ಆಗ್ಯದ, ಅಲ್ಲೇ ಗೊತ್ತಾಯ್ತು ನನಗೆ. ನೀ ಬೆಟ್ಟಿಂಗ್ ಆಡಿ ಸೋತಿ ಹಣ ಆಗೈತೆ. ನಿಮ್ಮಂಥವ್ರು ಎಷ್ಟು ಜನ ಬರ್ತಾರೆ ಗೊತ್ತು ನಿಲ್ ದಿನ? ಬೆಟ್ಟಿಂಗ್ ಆಗ್ಯದ, ಸಾಲ ಆಗ್ಯದ, ಕ್ರಿಕೆಟ್ ಬೆಟ್ಟಿಂಗ್ ಅದು ಜುಜ ಇಸ್ಪಿಟ್ ಗಿಸ್ಪಿಟ್ ಆಡ್ಕೊಂಡು ಬರ್ತಾರೆ, ಸಿಕ್ಕಾಪಟ್ಟೆ ಬಂದು ಬರ್ತಾರೆ ಇಲ್ಲಿ. ಗೊತ್ತಾಗಲ್ಲ ನಮಗೆ, ದಿನ ಇದೇ ನೋಡ್ತಿರ್ತೇವೆ ನಾವು.
ಅಣ್ಣ ಶಶಿ ಅಣ್ಣವ್ರು
ಹಾಂ ಶಶಿ ಅಣ್ಣ.
ಅಣ್ಣ ಅವ್ರು ಡ್ಯೂಟಿಗೆ ಹೋಗ್ಯಾರ ಅಣ್ಣ. ನಾ ಹೋಂಬಾ ಅಣ್ಣ, ಕರ್ಕೊಂಡು ಬಾ ಅಂದನ ಮನೆಗೆ, ಅದಕ್ಕೆ ಹೋಂಬಾ ಅಣ್ಣ.
ಹಾಂ ಶಶಿ ಎಲ್ಲಿ ಹೋಗ್ಯಾನಪ್ಪ?
ಬಾ ಅಣ್ಣ, ಬರ್ತಾನ, ಕುಂದ್ರ ಬಾ ಅಣ್ಣ. ನಾ ಮೈಗೆ ತೊಕ್ಕಣ ನಾಷ್ಟ ಗಿಷ್ಟ ಮಾಡಕ್ಕೆ ಕುಂತೀವಿ.
ಏನು ಮಾಡಿರಿ ನಷ್ಟ?
ಅವಲಕ್ಕಿ.
ಅವ್ನು ಶಶಿ ಬರಲ್ಲ, ಬಂದಿನ ಜಳಕ ಮಾಡಿ
ಹಾಂ ಆಯ್ತಣ್ಣ,
ಗೇಟಿಗೆ ಬರ್ತಾನವ.
ಬರ್ತಾಣ ಇನ್ನೊಂದು ಅರ್ಧ ಗಂಟೆ.
ದೋಸ್ತ ಹೆಂಗದಿ?
ಆರಾಮ್ ಬಾ, ನೀ ಆರಾಮದಲ್ಲ?
ಹ್ಞೂ ಆರಾಮದೇ ನೋಡು.
ಬಾಗಿಲ ಕುಂದ್ರ ಬಾ ಈ ಕಡೆ.
ಅಯ್ಯಪ್ಪ ಬಸವಣ್ಣ. ಸಿದ್ದು, ಯಾಕ ಸಡನ್ ಆಗಿ ಬೆಂಗ್ಳೂರಿಗೆ ಬಂದಿಲ್ಲ? ಏನಾಯ್ತು?
ಏನಿಲ್ಲ ಶಶಿ, ಸ್ವಲ್ಪ ಸಾಲ ಆಯ್ತಾ,
ಹಾಂ, ಎದಕ್ಕೆ ಮಾಡ್ದಪ್ಪ ಸಾಲ?
ಎಲ್ಲಿ ತಿನ್ನಕ್ಕೆ ಬೆಟ್ಟಿಂಗ್ ಆಡಿದೆವು.
ಎದಕ್ಕೆ ಬೇಕು ನಿಮಗೆ? ಮಳೆ ಹಿಡ್ದದೇನು? ಹಾಂ, ದುಡಿ ವಯಸ್ಸ ದುಡಿಬಿಟ್ಟು ಬೆಟ್ಟಿಂಗ್ ಆಡ್ಕೊಂಡು ಕುಂದಿರ್ತೀರಲ್ಲೋ.
ಅದು ರಾಕೆಟ ವಿಮಾನ ಹಾರ್ಸಕ್ಕೆ ಹೋದ್ನ್ಯಾ, ಹ್ಞೂ ಇಲ್ಲಿ ತಂದು
ಶಾನ್ಯರಾದ್ರೆ ಕೆಲಸ ಮಾಡಂಗಿಲ್ಲ ನಿಮ್ಗೆ. ಮಳೆ ಹಿಡ್ದ ನಿಮ್ಗೆ.
ನಾನು ಬೈಕ್ ತೊಗೊಂಡು ಮಾರ್ರೆ, ಬೈಕ್ ತೊಗೊಂಡು ನಾನು ಏನು ಮಾಡ್ಬೇಕಂತ ಕೆಲಸ ಇಲ್ಲ ಕೂತ.
ನೀನು ಕಾರ್ ತೊಗೋಬೇಕಂತ ನೀ ಮಾಡ್ದೇನು? ಏನ್ರ ಮಾಡಿದಿ ಸಾಲ?
ಐದು ಲಕ್ಷ ರೂಪಾಯಿ ಐತಿ.
ಬಾ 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 ರೂಪಾಯಿ ಎಲ್ಲ ಎರಡು ರೂಪಾಯಿ ಅಲ್ಲೋ, ಐದೈದು ಲಕ್ಷ. ಹಾಂ, ಇಲ್ಲಿ ದುಡಿಬೇಕಾದ್ರೆ ಮುಕ್ಕಳ ನೀರು ಇಳಿತಾವಪ್ಪ.
ನಿಂಗೆ ಕೇಳ್ರೆ ಏನಾರ ಅಮೌಂಟ್ ಅದಾವನು?
ಅಲ್ಲ, ನಾನೇ ಬೆಂಗ್ಳೂರಿಗೆ ಬಂದು ಎರಡು ವರ್ಷ ಆಯಿತು. ಬನ್ಯಾನ್ ತೂತ್ ಬಿದ್ದವು, ಚಡಿ ತೂತ್ ಬಿದ್ದವು, ಅವೇ ತೊಗೊಳಕ್ಕಾಗಲ್ಲಾಗ್ಯದ. ಇನ್ನು ನಿನಗೆ ಎಲ್ಲಿದ್ದು ಕೊಡ್ಲ ನಾನು? ಈ ಸಾಲ ಹೆಂಗೆ ತೀರ್ಸೋಕತ್ ಮಾಡಿ ಮತ್ತು ನೀನು?
ಏನು ಗೊತ್ತಿಲ್ಲ ಮಾರ್ರೆ. ಅದಕ್ಕೆ ಅಲ್ಲಿ ಹೊಡ್ಯಾಕತ್ತಿದ್ರು ಅವ್ರು, ಹೊಡ್ಯಾಕೆ ಬೆನ್ನತ್ತಿದ್ರು.
ಹಾಂ
ಅವ ಇವ ಇಲ್ಲ ನಮ್ಮ ದೋಸ್ತ, ಹ್ಞೂ ಅವ್ನು ಹೊಡ್ಯಾಕತ್ತಿದ್ರು.
ಶಂಕ್ರೆ.
ಅವ ನಡುವಾಗಿದ್ದ, ನಡುವಾಗಿ ಇಸ್ದು ಕೊಟ್ಟಿದ್ದ, ಅವ್ನು ಹೊಡ್ಯಾಕತ್ರಪ್ಪ.
ಹಾಂ ಹಾಂ,
ನಾ ನಾನು ಸಿಕ್ಕರೆ ಕಲಾಸಿ ಮಾಡ್ತಾರಂತ ಓಡಿ ಬಂದ್ಬಿಟ್ಟೆ ನಾನು.
ಅವನ ಜೀವನ ಹಾಳು ಮಾಡ್ದೆ, ನಿನ್ನ ಜೀವನ ಹಾಳು ಮಾಡ್ಕೊಂಡೆಲ್ಲ.
ಇಲ್ಲೇನಾರ ಗೊಳೆ ಆಗಲ್ಲ.
ಗೊಳ ಐದು ಲಕ್ಷಪ್ಪ, ಒಂದು ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ, ಐದು ಲಕ್ಷ ದುಡಿಬೇಕಾದ್ರೆ ಐದು ವರ್ಷ ಬಾಕಿ ಇಲ್ಲಿ.
ಏ ಯಾವ ಇಲ್ಲಿ ಮನುಷ್ಯ ದನಗಿನ ಅದೇ ಮೇಷ್ಟಿಗಿಂದ ಬೇನಂತಲ್ಲ ನನಗೆ ಬರಂಗಿಲ್ಲ ತಿಳಿಲಿಲ್ಲ ನಾನು. ಎರಡು ತಿಂಗಳ ಐದು ಲಕ್ಷ ಕೊಡ್ತೀನಿ ಅಂತ ಗಂಟು ಬಿದ್ದಾನ. ಯಾವ ಒಲೆವ ಒಳಗೆ ಬರಕತ್ತಾನಲ್ಲಿವ.
ಅವನು ನಮ್ಮ ರೂಮ್ಮೇಟ್ ಅದಾನಪ್ಪ, ಅವನು ನಿನ್ನಂಗೆ, ಅವನು ನಿಂದು ಸೇಮ್ ನೋಡು.
ನಾ ನೀ ಐದು ಲಕ್ಷ ಮಾಡ್ಕೊಂಬಂದಿ, ನಾ ಹತ್ತು ಲಕ್ಷ ಮಾಡ್ಕೊಂಬಂದಿನಿ ಸಾಲ. ಎಲ್ಲ ಇವನೇ ನಮ್ಮ ದಾರಿಗೆ ಪಾರಿ ಹಿಡ್ಕೊಂಡು.
ಹಾಂ.